ಫಸ್ಟ್ ಅಂಗಡಿಗೆ ಊದಿನ ಕಡ್ಡಿ ಹಚ್ತೀನಿ, ಆಮೇಲೆ ಮುಂದಿನ ಕೆಲಸ. ಯಪ್ಪ ದೇವ್ರೆ, ಇವತ್ತು ಫಸ್ಟ್ ಅಂಗಡಿ ತೆಗ್ದೀನಿ, ಇವತ್ತು ಬುಣಿಗೆ ಆಗ್ಲಿ ಚಲೋ ತೆಮ್ಮೆ ಅಂತ ಬೇಡ್ಕೊಂತೇನಿ. ಹಾ, ಒಂದನೇ ದಿನ ಅಂಗಡಿ ತೆಗ್ದೀನಿ, ಮುಂಜಾನೆ ಪೊಲೀಸ ಬಂದಾಲ. ಸರ್, ಏನ್ ಬೇಕಾಗಿತ್ರಿ?
ನಾ ಏನ್ ತಗೋಕ್ ಬಂದಿಲ್ಲ, ಅಂಗಡಿ ಯಾವಾಗ ತೆಗ್ದೇನ?
ಸರ, ಇವತ್ತ ತೆಗ್ದೇನ್ರಿ ಅಂಗಡಿ, ಫಸ್ಟ್ ಬುಣಿಗೆ ನೀವ ನೋಡ್ರಿ. ಏನ್ ಬೇಕಿತ್ರಿ ಸರ್?
ನಾವು ಬೋಣಿಗೆ ಮಾಡಾಕ್ ಬಂದಿಲ್ಲ ಇಲ್ಲಿ. ಕಳ್ರ ಹೆಚ್ಚಾಗ್ಯಾರ, ಫೋನ್ ತುಡು ಮಾಡಾತಾರ.
ಹಾ ಸರ್,
ಅಂತವೇನ್ರ ಫೋನ್ ಬಂದ್ರ ನಂಗೆ ಇನ್ಫಾರ್ಮೇಶನ್ ಕೊಡ್ಬೇಕ.
ಹಾ ಸರ್, ಫಸ್ಟ್ ಏನಾರ ಬಂದು ಅಂದ್ರ ಸರ್ ನಿಮ್ಗ ಫೋನ್ ಹಚ್ತೀನಿ ಸರ್. ಫಸ್ಟ್ ಬಂದ್ಬಿಡ್ರಿ ಸರ್ ಪಟ್ನ.
ಹಂಗೇನ್ರ ಹೇಳ್ಕೊಟ್ರಿ, ನಿಮಗೂ ಏನ್ರ ಗಿಫ್ಟ್ ಅದು ಇರ್ತಾವ, ಕೊಡ್ತೇವೆ.
ಗಿಫ್ಟ್ ಕೊಡ್ತೀರಿ ಸರ್? ಹಂಗಾದ್ರೆ ಹೇಳ್ತೀನಿ ತಗೋರಿ ಸರ್.
ಆಯ್ತು, ಫೋನ್ ಹಚ್ಚಿನಿ.
ಹಾ ಹಾ ಸರ್, ಹೇಳ್ತೀನಿ. ದೃಶ್ಯ ಬಿಟ್ಟ ಅಲ್ಲಿ ಪೊಲೀಸ್ ಅವನು ಒಂದು ಗಿರಾಕಿನ ಬರೋಲ್ಲ ಇಲ್ಲಿ. ಆಜು ಬಾಜುದವ್ರು ಏನಾರ ಲಿಂಬೆನ್ ಗಿಂಬೆನ್ ತಿರ್ಸಾರ
ಅಣ್ಣ, ಈ ಫೋನ್ ನನಗ್ ಬ್ಯಾಸರ ಮಾಡ್ಬಿಟ್ಟೈತಿ ಉಪಾಯದ. ಪೈ ಅನ್ನವಲ್ತ, ಪಿ ಅನ್ನವಲ್ತ, ಏನ್ ಅನ್ನವಲ್ತಿದೆ.
ಕುಡಿಲೆ. ಅಯ್ಯೋ ನೋಣ, ಸ್ಯಾಮ್ಸಂಗ್ ಕಂಪ್ನಿದಿದೆ.
ಏನ್ ಸ್ಯಾಮ್ಸಂಗ್ ಕಂಪ್ನಿದು ಅಣ್ಣ, ಅವನು ದೊಡ್ಡ ಬ್ಯಾಸರ ಮಾಡ್ಬಿಟ್ಟೈತಪ್ಪ ನನಗದ. ಅಲ್ಲ, 8 ದಿನ ಚಾಲು ಐತೆ, ಇವತ್ತು ಒಮ್ಮೆ ಸಡನ್ಲಿ ಒಮ್ಮೆ ಬಂದ ಆಗ್ಬಿಡುತ್ತಪ್ಪ ಅದ.
ಹಾ, ಬ್ಯಾಟ್ರಿ ಏನಾಗಿಲ್ಲ, ಏನು ಶಾಕ್ ಹೊಡಿವಲ್ತಲ್ಲಿದೆ.
ಪಟ್ ಪಟ್ ನೋಡ್ರಿ ಪಾಣಾರ,
ಏನ ಬ್ಯಾರೇನ ವಾಸನೆ ಬರತೈತಿ ಇದ್ರೊಳಗ.
ವಾಸನೆ ನೋಡೋರು ಏನ ನೀವು ಫೋನ್ ರಿಪೇರಿ ಮಾಡೋರ?
ಏ ಎಲ್ ಬೀಳ್ಸಿದ್ದಿಲ್ಲ ಅದ?
ಅಲ್ರಿ, ಏನಾಗತ್ತ ಅದನ್ನ ಹೇಳ್ಯಾರ ಹೇಳ್ರಿ.
ಅದೇನಾಗೈತಿ ಅದ್ ತಿಳಿವಲ್ತದೆ, ಶಾಕ್ ಹೊಡಿವಲ್ತದ ಬ್ಯಾಟ್ರಿಲಿಂತ.
ಹಾ, ನೀ ಎಂತ ಫೋನಿನ ಅಂಗಡಿ ಹ್ಞೂ ಮಾರೇ.
ಈಗ ಅದೆಲ್ಲ ಬಿಡ, ನಾ ಮಾಡ್ಕೊಡ್ತೇನಿ. ಇದು ಫಸ್ಟ್ ಹೇಳ, ಇದೆಲ್ಲಿ ಬಿದ್ದಿತ್ತು?
ಹಾ, ಓ ಹೋ ಹೋ, ಕರೆಂಟ್ ತಪ್ಪಲಾಗತ್ತಿಲ್ಲನ್ರಿ?
ಕರೆಂಟ್ ಸಪ್ಲೈ ಆಗೋಲ್ತಿದ. ನೀನ್ ನೋಡಿ ಎರಡ್ ಸಲ
ಗೊತ್ತಾತ್ರಿ ಎದಕ್ ಆಗೇತ್ ಅನ್ನೋದಿದ.
ಎದಕ್ಕ
ಏನ್ ಮಾಡ್ತೀರಿ ಬಿಡ್ರಿಪ್ಪ, ಮೊನ್ನೆ ಊರಿಗೆ ಹೋಗೇನಿ, ಅಂಗಡ್ಯಾಗ ಚಟ್ನಿ ಕೊಟ್ಟು ತಿಂದ್ಯಾರಿಪ್ಪ.
ಚಟ್ನಿ ತಿಂದಿ? ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಇನ್ನ ಮುಂದೆ ಹೇಳ್ತಂಗ ಕೇಳ್ರಿಪ್ಪ, ಇಲ್ಲಿ ಚಟ್ನಿ ಕೊಟ್ಟ ತಿಂದೆ, ಏನಾಗ್ಬಿಡ್ತನ್ರಿ ಅದು ಚಟ್ನಿ ಯಾವಾಗಿಂದ ಐತಿ ಅನ್ನೋದು ನನಗ್ ಗೊತ್ತಿಲ್ಲ. ತಿಂದ ಕಾರ್ ಮರನೇ ದಿವ್ಸ ಬೆಳಿಗ್ಗೆ ಹೊಕ್ಕನ್ರಿ, ಹಂಗ ಚಾಲೂನ ಆಗ್ಬಿಡ್ತ್ರಿ, ಹೋಗುದು ಬರುದು ಹೋಗುದು ಬರುದು ಹೋಗುದು ಬರುದು ಚಾಲೂನ ಆಗ್ಬಿಡ್ತ.
ಹಾ, ಥೂ ಥೂ. ಈ ಏನ್ ಹೇಳಂದ್ರ ಏನ್ ಹೇಳ್ತಿಲ್ಲ ನೀ? ಮೊಬೈಲಿಗೆ ಎಲ್ ಬೀಳಿಸಿದ್ದಿ ಅದ್ ಹೇಳಂಗ.
ಅದನ್ನೇ ಹೇಳಾಕತ್ತಂತ ಹೇಳ್ರಿಪ್ಪ. ಹೋಗುದು ಬರುದು ಹೋಗುದು ಬರುದು ಹೆಂಗ ಆತ್ರಿ. ಆ ಲಾಸ್ಟ್ನಿಕ್ ಏನಾಗ್ಬಿಡ್ತಂದ್ರ ಫೋನ್ ತಗೊಂಡ ಒಳಗ್ ಹೋದ್ಯಾರಿಪ್ಪ. ಹೋಗ್ಬಿಡ್ದಂದ್ರ ಏನಾಗ್ಬಿಡ್ತಿ, ಇಲ್ಲಿ ಮ್ಯಾಲಿನ ಕಿಸ್ತಾಗ ಇಟ್ಕೊಂಡೇನಿ, ಏನೋ ಹಿಂಗ ತಕೊಳಕ್ ಹೋಗ್ಕರಿ ಮಗ್ಬಿಟ್ಟೆ, ಒಮ್ಮೆ ಸೀದಾ ಪೇಕನೆ ಹೋಗ್ಬಿಡ್ತೀರಿ ಅದ.
ಹಾ, ಏ ಮಬ್ ಬಡಿಸಿ ಮಗನೇ, ಇಟ್ಟೋತನ ಏನ್ ಮಾಡತ್ತಿದ್ದಿಲ್ಲ? ನಾ ನೆಲಗೆ ಹಚ್ಚಿ ಎಲ್ಲಾ ಬ್ಯಾಟ್ರಿ ಗಿಟ್ರಿ ಎಲ್ಲಾ ನೆಲಗೆ ಹಚ್ಚೀನಿ. ಥೂ ಥೂ ಥೂ. ಒಂದೇಕ ಹೇಳಕ್ ಏನಾಗಿತ್ಲೇ ನಿಂಗ? ಏ ಒಯ್ಲೇದ್
ಇವನ್ನೇ ಕೇಳ್ಬೇಕ್ ಬ್ಯಾಡ್ರಿ,
ರಿಪೇರಿ ಮಾಡುಲ್ ಒಯ್ದ.
ಮಾಡಿ ನೋಡ್ರಿ ಏನಾಗೈತಿದ.
ಏನ ಒಂದೇಕ ಹೋಗ್ಬಿಟ್ಟು ಎಲ್ಲಾ ನೆಲ್ಗಿ ಗಿಲ್ಗಿ ಎಲ್ಲಾ ಹಚ್ಚಿದೆಲ್ಲೇನಾ? ಹೋಗ್ಬಿಡಿಗ.
ಹಂಗ್ಯಾಕ್ ಮಾಡತ್ತಿ ಮರ್ಯ, ನೀ ಏನ್ ಮಾಡ್ಲಂಗದೀನ? ಏ ಥೂ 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 ಅಂತ ಅಲ್ಲೋ, ಗೊತ್ತಾಕತ್ತಿ ಇಲ್ಲ
ಏನ್ ಅಲ್ಲೋ ಮುಂಚೆ ಹೇಳ್ಬೇಕಿಲ್ಲೋ, ನ್ಯಾಲ್ಗಿ ಗಿಲ್ಗಿ ಎಲ್ಲಾ ಹಚ್ಚಿದೆ.
ನಿಂಗೇನ ಹಚ್ಚಂದೆ ರಿಪೇರಿ ಮಾಡಪ್ಪ ಅಂತ ಹೇಳಿದೆ, ನೀ ಬಂದ್ ಬಾಯ ಅದು ತಿಂತಿ ಅನ್ನೋನ ಮಾಡಿದ್ದೆ ನಾನು.
ಎಲ್ಲಾ ಫೋನ್ ಅಂಗಡಿಯವ್ರ ನ್ಯಾಲಿಗೆ ಹಚ್ಚತಾರೆ, ಕರೆಂಟ್ ಪಾಸ್ ಆಕೇತ್ಲ ಅಂತ ನೋಡಾಕ.
ಹಾ ಮಾಡಕ್ ಆಕತ್ತಿಲ್ಲ, ಇಟ್ಕೊಳಕ ರೋಪ ಚಲೋ ಕೆಲ್ಸ ಆತಿತ್ತು, ಒಮ್ಮಿಗೆ ಸಡನ್ಲಿ ಹೋಗ್ಬಿಡ್ತಿ, ಏನಾಗೈತೆ ಗೊತ್ತಿಲ್ಲ ನನಗ. ಇದೊಂದ್ ಸಲ ಉಪ್ಮಾ ಮಾಡಿ ನೋಡು ಮರ,
ಏ ಒಲ್ಲು ಮಾರಾಯಣ, ಒಳಗ ಏನೇನ್ ಬರ್ತೈತಿ ಹೆಂಗ್ ಗೊತ್ತೆ? ಹೊಸ ಆ ಕಡೆ ಇಲ್ ತೋ, ನಾ ರಿಪೇರಿ ಮಾಡುಲ್ ತೋ.
ಮಾಡಕ್ ಹೋಗ್ಬೇಡ, ಹೋಗ್ ನಡಿ. ಏ ಬಾಲೆ
ಹಿಂಗ್ ಹೊಡಿತೇನೆ ನಿನ್ ಬದ್ಲಿ. ಈ ಏರಿಯಾದಾಗ ಬಾಳ ಕಿರಿಕಿರಿ ಐತ್ಪಾ ಗಿರಾಕಿಗಳು.
ಏ ಇದಲ್ಲ ಅಂಗಡಿ
ಇದ
ಇಯರ್ಬಡ್ಸ್ ತೋರಿಸ್ರಿ ಒಂದ.
ಏರ್ಬಡ್
ಅಂದ್ರದಾಗ ಬ್ಲೂಟೂತ್ ಬರತ್ತಿಲ್ಲ ಲೇಪ.
ಹಂಗಂದ್ರ ಕೇಬಲ್ ಇಂತ ತಗೋ ಅಣ್ಣಾರೇ, ಕೇಬಲ್ ಇಂತ ಕೊಡ್ರಿ, ಬ್ಲೂಟೂತ್ ಬ್ಯಾಡ್ರಿ, ಡೈರೆಕ್ಟ್ ಬ್ಯಾಡ್ರಿ, ಅದಕ್ ವೈರ್ ಇದ್ದಿದ್ ಕೊಡ್ರಿ.
ಹಂಗನ್ರಿ ಅಣ್ಣ, ಕೊಟ್ಟೆ
ಕೊಡ್ರಿ ಕೊಡ್ರಿ. ತೂತ್ನ್ಯಾಗ ಹೋಗ್ಬೇಕ್ ನೋಡ್ರಿ. ಬೋಲ್ಟ್ ಕಂಪನಿ ಕೊಡ್ರಿ ಬೋಲ್ಟ್. ಅವೆಲ್ಲ ಕೊಂಡ ಕೊಂಡ ತೋರ್ಸಾಕು ಬೇಡ್ರಿ ನಮ್ ಕಡೆ.
ನೋಡ್ರಿ. ಒಂದ್ರ ಮೇಲೆ ಒಂದ್ ಕ್ವಾಲಿಟಿ ಅದಾವ್ರಿ.
ನಾವೆಲ್ಲ ಬಾಳ್. ಹಾ ರೀ,
ನಿನ್ನೆ ಅಳ್ಸಿದ್ರಿ ಎಲ್ಲ ಮಾಲ.
ಹೌದ್ರಿ.
ನೋಡ್ರಿ ನೋಡ್ರಿ.
ನನಗನ್ಸು ಮಟ್ಟಿಗೆ ಈ ಹುಡುಗಿನೂ ಬರ್ಬೋದು ಇದ್ರ ಜೊತೆ.
ಏ ಸುಮ್ನೆಪ್ಪ, ಏನ್ ಮಾತಾಡತ್ತಿಲ್ಲ?
ನೀ ಎದಕ್ ಬಯಾತಿವಲ್ಲೇ, ಕೊಡ್ಲೆ ಒಂದ.
ಏ ಸಾರಿ ಸಾರಿ, ಕಸ್ಟಮರ್ ದೇವ್ರ ಸಮಾನ ಅಲ್ಲ, ನನ್ ಸಾಮಾನ್ ತಗೊಂಡ.
ಏ ಏನ್ ಸಾಮಾನ್ ಸಾಮಾನ್ ಲೇ, ಮತ್ ನೋಡ್ ಮತ್ ನಿನಗ.
ಏ ನಿಮ್ಗೆ ಏನೇನ್ ಬೇಕು ಪಟ್ ಪಟ್ ತಗೊಂಡ್ ಹೋಗ್ರಿ ನೀವು.
ಏ ತೂತ್ ತೋರಸ್ಲೆ ನಿಂದ.
ಆ ಯಾತೂತ?
ಏ ಫೋನಿನ್ ತೋರಸ್ಲೇಪ.
ಹಾ ತಡಿ ತೋರಿಸ್ತೀನಿ.
ಚಲೋ ಐತ್ ನೋಡ್ಪ. ಇವೆಲ್ಲ ಏನ್ ಬೇಡ ನಮಗ, ಇವೆಲ್ಲ ಒಂದಂಗಿಲ್ಲ ಇವಕ್ಕ.
ಹ
ಒಂದ್ ಕೆಲ್ಸ ಮಾಡ. ಯಾವ್ ತೊಂಬತ್ತಾನ
ಇವು ಜುಬಲ್ ಐತಿ ನೋಡಿ, ಜುಬಲ್ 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 ಕೆಂಪದ
ಯಾವ್ದ್ಲೆ
ಇದಣ್ಣ
ಜುಬಲ್.
ಈ ಬ್ರ್ಯಾಂಡ್ ಇಟ್ಟಾನಿಲ್ಲ. ತೊಂಬ ತೊಂಬ ತೊಂಬ.
ಹಾ ಬ್ರ್ಯಾಂಡ್
ಈ ಹುಡುಗ್ಯಾರ ಪಡಿಗ್ಯಾರ ಬ್ಯಾಡ ನಮಗ್.
ಇವ್ ಬ್ಯಾಡ್ರಿ.
I hate ಹುಡುಗ್ಯಾರ. ಚಲೋ ಐತನಪ್ಪ ಇದ?
ಜುಬಿಲ್.
ಏ ಒಂದ್ ನಂಬರ್ ಕ್ವಾಲಿಟಿ ರೀ ನಮ್ ಕಡೆ.
ಹೌದ್ರಿ. ಎರಡ್ ನಂಬರ್ ಇನ್ನೂರಿ.
ಅಂತಾವೆಲ್ಲ ಇಡು ನೋಡ್ರಿ, ಎಲ್ಲಾ ಬ್ರ್ಯಾಂಡೆಡ್ ಒಂದ್ ನಂಬರ್ ಮಾಲ್. ಇವ್ ಬ್ಯಾಡಲ್ರಿ.
ಬೇಡ ಬೇಡ ಬೇಡ, ಇದ್ ಚೆಕ್ ಮಾಡೇ ಬಿಡ್ತದ ತಡಿ.
ಹಾ
ಸ್ಟಾಕ್
ಹಗರ್ರಿ.
ತ್ರಾಸ ಆಗಿಗಿತ್ತಲ್ಲ. ಏ ಚಲೋ ಇಲ್ಲ?
ಚಲೋ ಇಲ್ಲ.
ತೊಂಬಲ್ಲ.
ಏ ಅದ ಒಂದ ಚಲೋ ಐತ್ಲಿಪ್ಪ, ಕಂಪ್ನಿ ಬರೋಬರ್ ಇಲ್ಲ ಅದ.
ಏ ಚಲೋ ಇಲ್ಲ ಇದು JBL.
ಏ ನಂಗ್ ಬೇಡ ಅದ.
ಏ ನಾಲ್ಕು ಹಿಡಿಸಿಕೆ ಎರಡು ಚಾಲು ಅದಾವು.
ಏ ಒಂದ ಏಪ್ಪ ಹೋಗ್ಲಿ.
ಏ ಒಂದ ಇಲ್ಲೇ ತಗೊಲಿ, ಇಲ್ಲಿ ಹಾಕೋರ.
ಏ ನಂಗ್ ಬ್ಯಾಡ್ಲಿ, ಅವ್ರ ತೋರ್ಸ, ಅವ್ರ ತೋರ್ಸ ಅಂಗಡಿ ಅವ್ರಗ.
ಏ ಹರಿದ್ ಗಿಟ್ರಿಲ್ಲ ನೀವು, ಹಂಗ್ ಮಾಡಿ ಕೊಡಿಲ್ಲ ನೋಡ್ತೇನಿ.
ಏಪ ಚೆಕ್ ಮಾಡತ್ತ ತಗೋರಪ್ಪ, ಏನಾರ ಆತ ರೊಕ್ಕ ಕೊಡ್ತೇವ ಅಂತ ಬೇಕಾದ್ರ.
ಎರಡು ಚಾಲು ಅದಾವೆ.
ಬಸ್ಸಿಗೆ ತಮಾಲೆ ಹಂಗ ಸುಳ್ಳು ಹೇಳ್ತೀರ ನೀವ?
ಏನಾತ? ಏ ಯಾವ ಲೇಪ ಇವ?
ಏ ಎಂತವ್ರ ಕರ್ಕೊಂಡ್ ಬರ್ತೀರ್ಲಿ ನೀವು?
ಯಾಕ ಕೊಡ್ದಿಲ್ಲ ನಂಗೆ ರಾಂಡ್ಕೆ?
ಏ ಬಾಡ್ಯಾನ್ಕೆ ಒಂದ್ ಕಿವಿ ಕೇಳ್ಸಂಗಿಲ್ಲ ನಿನಗ, ಆಧಾರ ಗೊತ್ತೈತಿಲ್ವ?
ಆ ಥೂ ಥೂ, ಎಂತೆಂತವ್ರ ಅದಾರಪ್ಪ ಇಲ್ಲಿ ಗಿರಾಕಿಗಳು.
ಹಾ ಹೌದು.
ರಾಂಡ್ಕೆ ತಗೋ, ಚಲೋ ಅದಾವ.
ಚಲೋನ ಅದಾವ ಅವ. ಒಂದೇ ಕೇಳಬೇಕಿತ್ತಲ್ಲ ಕಿವಿ ಕೇಳ್ಸುಲ್ಲ ಅಂತಂದ. ಇರ್ರಿ ತೋ, ಚಲೋ ಅದಾವ, ಒಂದ್ ರೇಟ್ ಮಾಡಿ ತಗೊಂಡ್ ಹೋಗ್ರಿ.
ಎಷ್ಟ್ ಹೇಳ್ರಿ ಒಂದ್ ರೇಟ್ ಮಾಡಿ ತಗೊಂಡ್ ಹೋಗ್ಬಿಡ್ತಾವ ಸುಮ್ನ.
150 ರೂಪಾಯಿ, 150 ರೂಪಾಯಿ,
ಆ ಎಲ್ಲಿದ್ದ 150 ರೂಪಾಯಿ? ಮಾರ್ಕೆಟ್ನ್ಯಾಗ 80 ರೂಪಾಯಿ ತಗೊಂಬಂದೇವ ಇದನ್ನ.
80 ರೂಪಾಯಿ ಅಷ್ಟಕ್ಕಿಲ್ಲ.
ಹಾ ಹಾ
ಫಸ್ಟ್ ಗಿರಾಕಿ 100 ರೂಪಾಯಿ ತಗೊಂಡ್ ಹೋಗ್ಬಿಡ್ರಿ, ನಿಂಗೂ ಬೇಡ ನಂಗೂ ಬೇಡ.
ಹಾ ಹಿಂಗ ಬಾ ಅಲ್ಲ ದಾರಿಗ್ ಮತ್ತ 100 ರೂಪಾಯಿ ನೋಡ್ಲೆ.
ಹಾ 100 ರೂಪಾಯಿ.
ಹ್ಞೂ ಲೇಪ, ಹೇಳೇನ್ ಲೇಪ, ಕೊಡ 100 ರೂಪಾಯಿ.
ಯಪ್ಪಾ ದೇವ್ರೆ, ಫಸ್ಟ್ ಗಿರಾಕಿ ಹೋಗ್ಬಾ.
ಹೋಗ್ಬರ್ತೇವ್ರ ಅಣ್ಣಾರ, ಹೋಗ್ಬರ್ತೇವ್ರಿ.
ಮತ್ ಬಿಡು, ಫಸ್ಟ್ ಗಿರಾಕಿ ಹೋಗೋಣ. ತಗೊಳಕ್ ಆಗ್ಲಿಲ್ಲ ಸುಮ್ಮನೆ ಅದಕ್ ನೋಡಕ್ ಬರ್ತೀರಿ. ಬೆಳಗ್ ಬೆಳಗ್ಗೆ
ಅಣ್ಣ, ಹಿಂಗ ಹಾಕ್ಬೇಕ ಹಿಂಗ.
ಸ್ಕ್ರೀನ್ ಗಾರ್ಡ್ ಐತಿ.
ಅದಕ್ಕೆ ಎಷ್ಟು ಅಕ್ಕ?
ರೊಕ್ಕ 400 ರೂಪಾಯಿ. ಅಣ್ಣ ರೀ ಬರ್ರಿ, 300 ರೂಪಾಯಿ, 200 ರೂಪಾಯಿ, ಲಾಸ್ಟ್ 100 ರೂಪಾಯಿ ನೋಡ್ರಿ. ಬಂದ ಬಂದ. ಎದಕ್ ಅಳಾತೀರಿ? ಯಾಕ ಅಳಾತೀರಿ?
ನಮ್ಮವ್ರ ಗುಟ್ಕಾ ತಿನ್ನಾಕ ಹೋಗ್ಬಿಡಪ್ಪ, ಲಾಸ್ ಆಗ್ತಿತ್ತು ಅಂದಿದ್ದಳು ನಮ್ಮವ್ವ. ಇವತ್ತು ಅದ ಗುಟ್ಕಾ 300 ರೂಪಾಯಿ ಫೈದೆ ಮಾಡ್ತ.
ಅದ ಹೆಂಗ್ರಿ?
ನಾ ಬರೀ ಗುಟ್ಕಾ ಹೋಗಾಕ ಹೋಗಿದ್ದೆ, ನೀನು ನೋಡಿದರೆ 400 ಅಂದಿ ಒಂದ್ಸಲ, ಮತ್ತೆ 300 ಅಂದಿ ಒಂದ್ಸಲ, ಡೈರೆಕ್ಟ್ 100 ರೂಪಾಯಿ ಬಂದಿತ್ತು. 300 ರೂಪಾಯಿ ಉಳಿತಿಲ್ಲ, ಹಾಕ್ಕೊಡು.
ಹಾ ಹೆಂಗ್ರಿ? ಹಾಕೊಡ್ತೀನಿ ತೋರಿ.